ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗುರುಗುಂಟ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಕೋಳಿ ಸಂತೆ ಆಗುತ್ತೆ, ಯಾವ ರೀತಿ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹೇಳೋಣ. ಬಸವರಾಜ್.
ಬಸವರಾಜ್.
ಹೌದು.
ಅಣ್ಣ, ಇದು ಹುಂಜ ಏನ್ ರೇಟ್ ಹೇಳ್ತಿದ್ರಾ?
3.5 ಹೇಳ್ತೀವಣ್ಣ.
3.5 ಅಣ್ಣ.
ಹೌದಣ್ಣ.
ನೋಡಿ ಫ್ರೆಂಡ್ಸ್, ನೆಮ್ಲಿ, ಇದು ನೆಮ್ಲಿನಾ?
ಹ್ಞೂ, ಕೋಳಂಬಳಿ ಅಣ್ಣ.
ನೆಮ್ಲಿ, ಕೋಳಿ ನೆಮ್ಲಿ ಅಂತೀರಾ?
ಹಾಂ, ಕೋಳಂಬಳಿ. ಹಾಂ, ಕೋಳಂಬಳಿ ಅಂತ.
ಓಕೆ ಅಣ್ಣ, ಇದು ವಯಸ್ಸು ಎಷ್ಟು ಹುಂಜದ್ದು?
ಒಂದು ವರ್ಷ ಆಯ್ತು ವಯಸ್ಸು.
ಒಂದ್ ವರ್ಷದ್ದು.
ಒಂದು ವರ್ಷ ಆಯ್ತು.
ಅಣ್ಣ ರೇಟ್ ಏನ್ ಹೇಳ್ತಿದ್ರಾ?
3.5 ಹೇಳಿದ್ವಿ.
3.5. ಕೊಡೋದಣ್ಣ ಫೈನಲ್?
ಕೊಡೋದೇನಪ್ಪ, ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಹೆಚ್ಚ ಕಡಿಮೆ ಅಂದ್ರೆ ಅಂದಾಜ್ 500 ರೂಪಾಯಿ ಕಡಿಮೆ ಬಂದ್ರೆ ಬಿಡ್ತೀರಾ?
ಏನೋ ಒಂದು 100, 200, ಒಂದು 500 ಕಮ್ಮಿ ಆದ್ರೂ ಕೊಟ್ಬಿಡ್ತೀವಿ.
ಅಂದ್ರೆ 3,000, 3.5 ಹೇಳ್ತೀರಾ?
3.5 ಹೇಳಿದ್ವಿ, 3 ರೂಪಾಯಿ ಕೊಡ್ತೀವಿ.
3,000 ಆದ್ರೆ ಫೈನಲ್ ಬಿಡ್ತೀರಾ? ಓಕೆ ಫ್ರೆಂಡ್ಸ್. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರು ಬಾಯ್ಪಟ್ಟಿಲ್ಲ, ಹೇಳ್ಬೇಕು.
ಬಾಯ್ ಪಟೇಲ. ಓಕೆ ಅಣ್ಣ ನಮಸ್ಕಾರ.
ಸಲಾಮ್ ಅಲೈಕುಮ್.
ಅಣ್ಣ ನಿಮ್ಮ ಹೆಸರು?
ಹಜರತ್ ಹುಸೇನ್ ಭಾಯ್.
ಹಾಜಿ ಹಜರತ್ ಹುಸೇನ್ ಬಾಯ್.
ಹಜರತ್ ಹುಸೇನ್ ಭಾಯ್.
ಅಣ್ಣ ಇದು ಹುಂಜ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು 2.5 ಏನ್ರಿ?
2,500.
ಹಾಂ ರೀ.
ಅಣ್ಣ ಫೈನಲ್
ಫೈನಲ್ 2000 ಆದ್ರೆ ಕೊಡ್ತೀನಿ.
2,000. ಅಣ್ಣ ಇದು ವಯಸ್ಸು ಏನಾದ್ರು ಹೇಳ್ತೀರಾ ಇದ್ರದ್ದು?
ಇದು ಒಂದು 8 ತಿಂಗಳದೈತೆ ನೋಡ್ರಿ.
8 ತಿಂಗಳದು. ಫ್ರೆಂಡ್ಸ್, ಇದು 8 ತಿಂಗಳು ಹುಂಜ. ಇವರು 2,000 ಆದ್ರೆ ಫೈನಲ್ ಬಿಡ್ತಾರಂತೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
988.
ಹಾ ಹೇಳಿ.
9880347574.
ಕಾಕ ನಮಸ್ಕಾರ.
ಹಾಂ, ನಮಸ್ಕಾರ.
ಕಾಕ ನಿಮ್ಮ ಹೆಸರು?
ಅಮರಪ್ಪ.
ಅಣ್ಣ ಎಷ್ಟು ಕೋಳಿ ತಂದಿದ್ದೀರಿ ಇಲ್ಲಿ?
ಒಂದು ತಂದಿವಿ.
ಒಂದು. ಏನ್ ರೇಟ್ ಹೇಳ್ತಿದ್ದೀರಾ?
1000.
1,000 ರೂಪಾಯಿ ಹೇಳ್ತಿದ್ದೀರಾ?
ಹಾಂ ಹಾಂ, ಕೇಳ್ರಿ,
ಕೊಡೋದು ಕೊಡೋದು ಕೊಡೋದಣ್ಣ?
900 ಕೊಡ್ರಿ.
ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಶಿವ ಅಂತ.
ಶಿವು. ಅಣ್ಣ ಎಷ್ಟು ಕೋಳಿ ತಂದಿದ್ದೀರಾ?
ಎರಡು ತಗೊಂಡಿದ್ದೀವಿ.
2 ಕೋಳಿ.
ಹಾ, 2300.
ಅಣ್ಣ ಏನ್ ರೇಟ್ ಹೇಳ್ತಿದ್ದೀರಾ? 2,300 ಜೋಡಿ.
ಹಾ, ಜೋಡಿ.
ಅಣ್ಣ ಕೊಡೋದು ಫೈನಲ್ 2,000 ಆದ್ರೆ ಬಿಡ್ತೀರಾ?
ಫೈನಲ್ 2000. ಹಾ,
ಅಣ್ಣ ಇದು ಗುರುಗುಂಟ ಸಂತೆ, ಇಲ್ಲಿ ಕೋಳಿಗಳು ಬಹಳಷ್ಟು ಬಂದಿಲ್ಲ. ಈ ಕೋಳಿಗಳು 2,000 ಆದ್ರೆ ಫೈನಲ್ ಬಿಡ್ತೀರಾ?
ಸಾವಿರ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಗೊತ್ತಿಲ್ರಿ, ನಮ್ಮ ಮೊಬೈಲ್ ಇಲ್ಲ ನನ್ನ ಹತ್ರ.
Okay okay okay. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ ರೀ.
ನಾಗರಾಜ.
ಹಾ,
ಅಣ್ಣ ಇದು ಹುಂಜ ಏನೇನು ರೇಟ್ ಹೇಳ್ತಿದ್ದೀರಾ?
ಇದು 2.5 ಹೇಳ್ತೀವಿ.
2.5.
ಹಾ,
ಅಣ್ಣ ಸ್ವಲ್ಪ ಕೆಳಗಡೆ ಬಿಡಿ ಹುಂಜ. ಅಣ್ಣ ಇದು ಏನು ವಯಸ್ಸಿಂದಿದೆ?
ಇದು 1.5 ವರ್ಷದ ಐತ್ರಿ.
1.5 ವರ್ಷದ್ದು.
ಹಾ,
ಅಣ್ಣ ಇದು ಫೈನಲ್ ಏನ್ ಕೇಳ್ತೀರಾ?
ಫೈನಲ್ 2200 ಕೊಡ್ತೀವಿ.
2,200 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ ಹಾ,
ಫ್ರೆಂಡ್ಸ್, ಅಟ್ಟ ಹುಂಜ ಡಾಗ ಕಲರ್ ಇದೆ. 2,200 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವ್ರ ನಂಬರ್ನ ಕೇಳ್ತೇನೆ. ಅಣ್ಣ ನಿಮ್ ನಂಬರ್ ಹೇಳಿ, ಫೋನ್ ನಂಬರ್.
7259555770.
ಅಷ್ಟೇ ಇಟ್ಕೊಳ್ಳಿ.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ನಾಗಪ್ಪ ಅಂತ ಹೇಳ್ರಿ.
ನಾಗಪ್ಪ.
ನಾಗಪ್ಪ.
ಅಣ್ಣ ಇಲ್ಲಿ ಗುರುಗುಂಟ ಸಂತೆಯಲ್ಲಿ ಕೋಳಿಗಳು ಎಷ್ಟು ತಂದಿದ್ದೀರಾ?
ಒಂದು 8 ತಂದಿದ್ದೀರಿ ಹುಂಜಿನ ಮರಿ ನಾವು.
ಹುಂಜದ ಮರಿ 8 ಅದಾವ.
ಹಾ,
ಅಣ್ಣ ಏನ್ ರೇಟ್ ಹೇಳ್ತಾ ಇದ್ರಿ ಇದು?
ಅವಕ್ಕ ಒಂದು 1200 ಹೇಳ್ತಿದ್ದೀರಿ ನಾವು.
1200. ಕೊಡೋದು?
ಇನ್ನೂ ಚಿಕ್ಕ ಇದೇವ್ರಿ.
ಚಿಕ್ಕದು.
1200 ಕೊಡೋದು ಒಂದು 1000 1100 ಬಂದ್ರೆ ಬಿಡ್ತೀವಿ.
ಕೊಡೋದು 1100 ರೂಪಾಯಿ ಅಂದ್ರೆ ಬಿಡ್ತೀರಾ?
ಹಾ ಹಾ ಬಿಡ್ತೀವಿ.
ಫ್ರೆಂಡ್ಸ್ ಇಲ್ಲಿ ಪಟ್ಟ ಹುಂಜಗಳು ಇದೆ. ಅಣ್ಣ ಇದು ವಯಸ್ಸು ಏನಾದ್ರು ಗೊತ್ತಿದೆ ನಿಮ್ಗೆ?
ಇವಕ್ರ ವಯಸ್ಸು ರೀ ಒಂದು 6 ತಿಂಗಳು ಇರ್ಬೋದು.
ಹಾ ರೀ, 6 ತಿಂಗಳು ವಯಸ್ಸಿದೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
8197463927.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಎಲ್ಲಪ್ಪ ಎಲ್ಲಪ್ಪ.
ಕಲ್ಲಪ್ಪ. ನಿಮ್ ಊರಣ್ಣ?
100.
ಇದೇ ಊರು ಗುರುಗುಂಟ. ಅಣ್ಣ ಇದು ಕೋಳಿಗಳು ಏನ್ ರೇಟ್ ಹೇಳ್ತಾ ಇದೀರಾ?
ಯಾವ ಅವ 2,500, 2,500, 2,500.
2,500. ಕೊಡೋದು ಫೈನಲ್
ಫೈನಲ್ 2200.
2000 ಹಂಗೆ ಬಂದ್ರೆ ಬಿಡ್ತೀರಾ? ಓಕೆ. ಅಣ್ಣ ನಿಮ್ ಮೊಬೈಲ್ ನಂಬರ್?
ನಂಬರ್ ನಮ್ಗೆ ಗೊತ್ತಾಗಲ್ಲ.
ನಂಬರ್ ಬೈ ಪಟೇಲ. ಓಕೆ. ಅಣ್ಣ ನಮಸ್ಕಾರ. ಅಣ್ಣ ಇದು ಮತ್ತೆ ಮುಂಜಾಯ್ತಲ್ಲ ನಿಮ್ ಕಡೆ, ಇದೇನ್ ರೇಟ್ ಹೇಳ್ತಾ ಇದೀರಾ?
ನಮಸ್ಕಾರ ರೀ. ಇದು 3,500 ರೀ. 3,500.
3.5. ಅಣ್ಣ ಅದು 3,000. ಅಣ್ಣ ಫೈನಲ್ ಏನ್ ಬಿಡ್ತೀರಾ ಈ ಹುಂಜದ್ದು?
3,000 ಆದ್ರೆ ಕೊಡ್ತೀವಿ ರೀ.
3,000.
ಹಾಂ ರೀ.
ಅಣ್ಣ ಇದು ವಯಸ್ಸೇನಿದೆ?
ವಯಸ್ಸು ಇದು ಒಂದು 10 ತಿಂಗಳದೈತಿ ನೋಡ್ರಿ.
10 ತಿಂಗಳದಣ್ಣ. ಅಣ್ಣ ನಿಮ್ಮ ಊರು ಒಂದ್ಸಲ, ನಿಮ್ಮ ಊರು ಹೆಸರು?
ಗುರುಗುಂಟ ನಮ್ದು.
ನಿಮ್ದು ಗುರುಗುಂಟ ಪ್ರಾಪರ್ ಇದೆ.
ಹಾಂ ರೀ.
ಅಣ್ಣ ಇದು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
988 03 47 574.
9880347 574. ಓಕೆ ಫ್ರೆಂಡ್ಸ್, ಇದು ಹುಂಜ ಅಣ್ಣವ್ರ ಹತ್ರ ಇವರು ವ್ಯಾಪಾರ ಮಾಡ್ತಾರೆ. ಪ್ರತಿ ಸಂತೆ ಗುರುಗುಂಟಲ್ಲಿ ಇವರು ಸಿಗ್ತಾರೆ ನಿಮ್ಗೆ. ಏನಾದ್ರು ಹುಂಜ ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೆಲ್ಲ ಗುರುಗುಂಟ ಸಂತೆ ವಿಡಿಯೋ ಎಲ್ಲ ನಿಮ್ಗೆ ವಿವರವಾಗಿ ತೋರಿಸ್ತಿದ್ದೀನಿ. ನನ್ನ ವಿಡಿಯೋ ಎಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.